ತಾಯಿಯ ಸಾವಿಗೆ ಕಾರಣನಾದ ಗಂಡನಿಗೆ ಮತ್ತೊಂದು ಸಂಬಂಧವಿದೆ ಅಂತ ಆರೋಪಿಸಿ ಮಹಿಳೆ ವಿಚ್ಛೇದನ ಕೋರಿದ್ದಾರೆ. ಪ್ರಪಂಚದ ಎಲ್ಲ ದೇಶದಲ್ಲೂ ನ್ಯಾಯಾಂಗ ವ್ಯವಸ್ಥೆ ಒಂದೇ ರೀತಿ ಇರುವುದಿಲ್ಲ. ಆಯಾ ದೇಶ ಸಾಂಸ್ಕೃತಿಕ ಮತ್ತು ರಾಜಕೀಯ ಅಂಶಗಳನ್ನು ಆಧರಿಸಿ ಕಾನೂನುಗಳನ್ನು ರೂಪಿಸಲಾಗುತ್ತದೆ. ಚೀನಾದಲ್ಲಿ ತನ್ನನ್ನು ಮೋಸ ಮಾಡಿದ ತನ್ನ ತಾಯಿಯ ಸಾವಿಗೆ ಕಾರಣನಾದ ಗಂಡನಿಂದ ವಿಚ್ಛೇದನ ಕೋರಿದ ಮಹಿಳೆಗೆ ತನ್ನ ಆಸ್ತಿಯ ಅರ್ಧ ಭಾಗವನ್ನು ಕಳೆದುಕೊಳ್ಳಬೇಕಾಯಿತು ಅಂತ ವರದಿಯಾಗಿದೆ. ಜೆಜಿಯಾಂಗ್ ಪ್ರಾಂತ್ಯದ ಈ ದಂಪತಿಗಳು ಇಪ್ಪತ್ತು ವರ್ಷಗಳಿಂದ ವಿವಾಹಿತರಾಗಿದ್ದರು. ಮೂರು ವರ್ಷಗಳ ಹಿಂದೆ ಮಹಿಳೆಯ ತಂದೆ ಅನಾರೋಗ್ಯದಿಂದ ನಿಧನರಾಗಿದ್ದರು. ನಂತರ ತಾಯಿಯು ಅನಾರೋಗ್ಯಕ್ಕೆ ಒಳಗಾದರು. ಒಂದು ದಿನ ರೋಗಿಣಿಯಾದ ತಾಯಿಯೊಂದಿಗೆ ನಡೆದುಕೊಂಡು ಹೋಗುತ್ತಿದ್ದಾಗ ಮಹಿಳೆ ತನ್ನ ಗಂಡ ಮತ್ತೊಬ್ಬ ಮಹಿಳೆಯೊಂದಿಗೆ ಇರುವುದನ್ನು ಕಂಡಿತ್ತು. ಇದು ದೊಡ್ಡ ಜಗಳಕ್ಕೆ ಕಾರಣವಾಯಿತು ಮತ್ತು ಈ ವೇಳೆ ಹೃದಯಾಘಾತದಿಂದ ಮಹಿಳೆಯ ತಾಯಿ ಸ್ಥಳದಲ್ಲೇ ಮೃತಪಟ್ಟಿದ್ರು ಅಂತ ಸಿಟಿ ಎಕ್ಸ್ಪ್ರೆಸ್ ವರದಿ ಮಾಡಿದೆ. ತಾಯಿಯ ಸಾವಿಗೆ ಮೂರು ತಿಂಗಳ ನಂತರ ಹೆಂಡತಿ ವಿಚ್ಛೇದನ ಕೋರಿದ್ಲು. ಗಂಡ ತಕ್ಷಣ ಒಪ್ಪಿಕೊಂಡರೂ ಆಸ್ತಿಯ ಅರ್ಧ ಭಾಗವನ್ನು ಕೇಳಿದನು. ನಂತರ ಪ್ರಕರಣ ಸ್ಥಳೀಯ ನ್ಯಾಯಾಲಯಕ್ಕೆ ಹೋಗಿತ್ತು. ದೇಶದ ಕಾನೂನಿನ ಪ್ರಕಾರ ನ್ಯಾಯಾಲಯವು ಗಂಡನಿಗೆ ಹೆಂಡತಿಯ ಆಸ್ತಿಯ ಅರ್ಧ ಭಾಗಕ್ಕೆ ಅರ್ಹತೆ ಇದೆ ಅಂತ ತೀರ್ಪು ನೀಡಿತು. ಚೀನಾ ಕಾನೂನಿನ ಪ್ರಕಾರ ವಿವಾಹದ ಸಮಯದಲ್ಲಿ ದಂಪತಿಗಳಿಗೆ ಸಿಗುವ ಆಸ್ತಿಯಲ್ಲಿ ಇಬ್ಬರಿಗೂ ಸಮಾನ ಹಕ್ಕಿದೆ. ಇಲ್ಲದಿದ್ದರೆ ಪೂರ್ವಜರಿಂದ ಬಂದ ಆಸ್ತಿ ಯಾರಿಗೆ ಸೇರಿದೆ ಅಂತ ಉಯಿಲಿನಲ್ಲಿ ಬರೆಯಬೇಕು. ಇಲ್ಲಿ ಮಹಿಳೆಯ ತಾಯಿ ಮೃತಪಟ್ಟಾಗ ಉಯಿಲು ಬರೆದಿಲ್ಲ. ಅಲ್ಲದೆ ಮದುವೆಯಾದ ನಂತರ ತಾಯಿಯ ಆಸ್ತಿ ಮಗಳಿಗೆ ಸಾಂಪ್ರದಾಯಿಕವಾಗಿ ಸಿಕ್ಕಿತು. ತಾಯಿಯ ಸಾವಿನಲ್ಲಿ ಗಂಡನ ಪಾತ್ರವಿದೆ ಅಂತ ಆರೋಪಿಸಲಾಗಿದ್ದರೂ ಕಾನೂನಿನ ಪ್ರಕಾರ ಹೆಂಡತಿಯ ಆಸ್ತಿಯ ಅರ್ಧ ಭಾಗಕ್ಕೆ ಗಂಡನು ಅರ್ಹ ಅಂತ ನ್ಯಾಯಾಲಯ ತೀರ್ಪು ನೀಡಿದೆ ಅಂತ ವರದಿಗಳು ತಿಳಿಸಿವೆ. ಇಂತಹ ಮತ್ತಷ್ಟು ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.